ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನ ಆಶ್ರಮಕ್ಕೆ ರಾವಣನ ಆಗಮನವೆಂಬ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ರಾವಣನು ಶೂರ್ಪಣಖಿಯ ಮಾತನ್ನು ಕೇಳಿ ತನ್ನ ಮಂತ್ರಿಗಳಿಗೆ ಅನುಮತಿಯನ್ನು ಕೊಟ್ಟು ಆಸ್ಥಾನದಿಂದ ಕಳಿಸಿ ಮುಂದೆ ಏನು ಮಾಡಬೇಕೆಂದು ತನ್ನಲ್ಲಿಯೇ ಆಲೋಚಿಸಿದನು. ಏಕೆಂದರೆ ರಾವಣನು ಮಾಡಹೊರಟಿರುವ ಕಾರ್ಯವು ಯೋಗ್ಯ ರಾಜನು ಮಾಡಬೇಕಾದ ಧರ್ಮಸಮ್ಮತವಾದಂತಹ ಕಾರ್ಯವಲ್ಲ. ಆತ ಕಾಡಿನಲ್ಲಿರುವ ವನವಾಸಿಯಾದ ರಾಮಚಂದ್ರನಿಗೆ ತಕ್ಕ ಸಹಾಯಗಳು ತಕ್ಕ ಬೆಂಬಲದ ಇರದಿದ್ದರೂ ಕೂಡ ಆತನ ಪತ್ನಿಯನ್ನು ಕದ್ದು ತರಬೇಕೆಂದು ಹೊರಟಿರುವನು. ಮೊದಲೇ ಪರಸ್ತ್ರೀ ಗಮನವು ರಾಜನಿಗೆ ಧರ್ಮವಿರುದ್ಧವಾದುದು. ತಾನು ರಾಕ್ಷಸನೆಂಬ ಹಮ್ಮಿನಿಂದ ತಾನು ಮಾಡುವುದರಲ್ಲಿ ತಪ್ಪೇನೂ ಇಲ್ಲವೆಂದುಕೊಂಡರು. ವನವಾಸಿಯಾದ ಶ್ರೀರಾಮಚಂದ್ರನು ಏಕಾಕಿಯಾಗಿ 14,000 ರಾಕ್ಷಸರನ್ನು ಖರದೂಷಣ ತ್ರಿಶಿರರನ್ನು ಕೊಂದಿರುವಾಗ ಆತನ ಪತ್ನಿಯನ್ನು ಅಪಹರಿಸುವ ಕೆಲಸವನ್ನು ಮಾಡಿದರೆ ಮುಂದೆ ಲಂಕೆಗೆ ಬರಬಹುದಾದ ಘನಘೋರ ವಿನಾಶವನ್ನು ಯಾರಾದರೂ ಮಂತ್ರಿಗಳು ಎತ್ತಿ ತನ್ನ ಮನಸ್ಸಿನಲ್ಲಿ ಮಡುಗಟ್ಟಿರುವ ಆಸೆಯನ್ನು ತಡೆದಾರು ಎಂಬ ಕಾರಣದಿಂದಾಗಿ ಯಾರೊಂದಿಗೂ ವಿವೇಚಿಸದೆ ತಾನೊಬ್ಬನೇ ಹೋಗಿ ಆ ಸಮಸ್ಯೆಯನ್ನು ತನ್ನ ತಲೆಯ ಮೇಲೆ ತಂದಿಟ್ಟುಕೊಳ್ಳುತ್ತಾನೆ. ಮುಂದಿನ ಕಾರ್ಯದಲ್ಲಿ ಸಾಧಕ ಬಾಧಕಗಳನ್ನು ಬಲಾಬಲಗಳನ್ನು ವಿಮರ್ಶೆ ಮಾಡಿ ಹೀಗೆಯೇ ಅವಶ್ಯವಾಗಿ ಮಾಡಬೇಕೆಂದು ನಿರ್ಣಯಿಸಿ ದೃಢವಾದ ಮನಸ್ಸಿನಿಂದ ವಾಹನ ಶಾಲೆಗೆ ಹೋದನು. ಅಲ್ಲಿ ಸಾರಥಿಯನ್ನು ಕುರಿತು ರತ್ನಭೂಷಿತವಾದ ಸುವರ್ಣ ರಥವನ್ನು ಸಜ್ಜುಪಡಿಸಬೇಕೆಂದು ಆಜ್ಞಾಪಿಸಿ ಸಜ್ಜಾದ ರಥದಲ್ಲಿ ಕುಳಿತು ಸಮುದ್ರದ ಕಡೆಗೆ ಪ್ರಯಾಣ ಮಾಡಿದನು. ಆ ರಾವಣನು ಶ್ವೇತ ಚಾಮರ ಶ್ವೇತ ಛತ್ರಗಳಿಂದಲೂ ದಶಶಿರಸ್ಸುಗಳಿಂದಲೂ ಶೋಭಿಸುತ್ತಿದ್ದನು. ಕಿವಿಗಳಲ್ಲಿ ಚಿನ್ನದ ಕುಂಡಲಗಳನ್ನು ಧರಿಸಿ 20 ಭುಜಗಳಿಂದ ವಿರಾಜಿಸುತ್ತಾ ಸುಂದರವಾದ ವಸ್ತ್ರಗಳನ್ನು ಉಟ್ಟಿದ್ದನು. ದೇವಾರಿಯು ಮುನಿಘಾತುಕನೂ ಆದ ಆ ದಶಕಂಠನು 10 ಶಿಖರಗಳುಳ್ಳ ಪರ್ವತದಂತೆ ಶೋಭಿಸುತ್ತಿದ್ದನು. ಅವನು ಪ್ರಯಾಣ ಮಾಡುವಾಗ ಪರ್ವತ ನಿಬಿಡವಾದ ಸಮುದ್ರ ತೀರವು ನಾನಾ ಪುಷ್ಪಿತ ವೃಕ್ಷಗಳಿಂದ ಶೋಭಿಸುತ್ತಿರುವುದನ್ನು ನೋಡುತ್ತಾ ಹೋದನು. ಅಲ್ಲಲ್ಲಿ ಬಾಳೆಯ ಮರಗಳು, ತೆಂಗಿನ ಮರಗಳು, ಸಾಲ ತಾಲ ತಮಾಲ ವೃಕ್ಷಗಳು ರಂಜಿಸುತ್ತಿದ್ದವು. ಅಲ್ಲಲ್ಲಿ ನಿಯತಾಹಾರದಿಂದ ತಪಸ್ಸು ಮಾಡುವ ಋಷಿಗಳು, ನಾಗ ಗಂಧರ್ವ ಕಿನ್ನರರು ಕ್ರೀಡಿಸುತ್ತಿರುವ ಅಪ್ಸರೆಯರು ಗೋಚರಿಸಿದರು.
ಹಂಸ ಸಾರಸಾದಿ ಪಕ್ಷಿಗಳು ಸಮುದ್ರ ತೀರದಲ್ಲಿ ಮನೋಹರವಾಗಿ ಧ್ವನಿಗೈಯುತ್ತಿದ್ದವು. ಶ್ರೀಗಂಧ, ಅಗರು, ಕೋಲ ಮುಂತಾದ ವೃಕ್ಷಗಳು ಸುಗಂಧವನ್ನು ಬೀರುತ್ತಿದ್ದವು. ಅವುಗಳನ್ನು ನೋಡುತ್ತಾ ನಾನಾ ನಗರಗಳನ್ನು ದಾಟಿ ರಾವಣನು ಮುಂದೆ ಬರಲು ಅವನಿಗೆ ಒಂದು ನೆಗ್ರೋಧ ವೃಕ್ಷವು ಗೋಚರಿಸಿತು. ಆ ವೃಕ್ಷದ ಕೊಂಬೆಯಲ್ಲಿ ಹಿಂದೆ ವೈಕಾನಸ, ವಾಲಖಿಲ್ಯ ಮೊದಲಾದ ಮಹರ್ಷಿಗಳು ಘೋರವಾದ ತಪಸ್ಸನ್ನು ಆಚರಿಸುತ್ತಿದ್ದರು. ಒಮ್ಮೆ ಗರುಡನು ಒಂದು ದೊಡ್ಡ ಆನೆಯನ್ನು, ಮಹತ್ತರವಾದ ಆಮೆಯನ್ನು ಉಗುರುಗಳಿಂದ ಹಿಡಿದುಕೊಂಡು ಅವುಗಳನ್ನು ಭಕ್ಷಿಸಬೇಕೆಂದು ಈ ನೆಗ್ರೋಧ ವೃಕ್ಷದ ಕೊಂಬೆಯ ಮೇಲೆ ಬಂದು ಕುಳಿತನು. ಆ ಭಾರಕ್ಕೆ ಕೊಂಬೆಯು ಮುರಿದು ಹೋಗಲು ಅಲ್ಲಿದ್ದ ಋಷಿಗಳಿಗೆ ತಪೋವಿಘ್ನವಾಗುತ್ತದೆ ಎಂದು ತಿಳಿದು ಮಹಾಬಲಶಾಲಿಯಾದ ಗರುಡನು ಒಂದು ಪಾದದಿಂದ ಆ ಕೊಂಬೆಯನ್ನು ಆಕಾಶದಲ್ಲಿಯೇ ಹಿಡಿದು ನಿಲ್ಲಿಸಿ ತನ್ನ ಆಹಾರವನ್ನು ಭಕ್ಷಿಸಿದನು. ತಪಸ್ಸಿಗೆ ವಿಘ್ನ ಮಾಡುತ್ತಿದ್ದ ನಿಷಾದರನ್ನು ಕೊಂದು ವಾಲಖಿಲ್ಯಾದಿ ಮುನಿಗಳಿಗೆ ಹಿತವನ್ನುಂಟು ಮಾಡಿ ಅವರ ಕಷ್ಟವನ್ನು ಪರಿಹರಿಸಿದನು. ಅನಂತರ ಆನಂದೋದ್ರೇಕದಿಂದ ಗರುಡನು ದೇವಲೋಕಕ್ಕೆ ಹೋಗಿ ದೇವೇಂದ್ರನ ಅರಮನೆಯಲ್ಲಿ ರಕ್ಷಿಸಲ್ಪಟ್ಟಿದ್ದ ಅಮೃತವನ್ನು ಅಪಹರಿಸಿ ತಂದನು. ಇಂತಹ ಪೂರ್ವ ಕಥೆಯುಳ್ಳ ಸುಭದ್ರವೆಂಬ ಆ ಆಲದ ಮರವನ್ನು ನೋಡುತ್ತಾ ರಾವಣನು ರಮ್ಯವಾದ ಮಾರೀಚನ ಆಶ್ರಮಕ್ಕೆ ಬಂದನು. ಆಗ ಮಾರೀಚನು ರಾವಣನಿಗೆ ನಾನಾ ಬಗೆಯ ಸತ್ಕಾರಗಳನ್ನು ಮಾಡಿ ಭೋಜನ ಮಾಡಿಸಿದನು. ಆಮೇಲೆ ರಾವಣನನ್ನು ಕುರಿತು, ರಾಕ್ಷಸೇಶ್ವರ, ಲಂಕೆಯಲ್ಲಿ ನಿಮ್ಮವರೆಲ್ಲರೂ ಕುಶಲವೇ? ಇಷ್ಟು ಬೇಗನೆ ಪುನಃ ನೀನು ಇಲ್ಲಿಗೆ ಬರಲು ಕಾರಣವೇನು ಎಂದು ಪ್ರಶ್ನೆ ಮಾಡಿದನು. ಆಗ ವಾಕ್ಯ ಕೋವಿದನಾದ ರಾವಣನು ಮಾರೀಚನನ್ನು ಕುರಿತು ಚತುರೋಕ್ತಿಗಳಿಂದ ಮುಂದೆ ಹೇಳುವ ಪ್ರಕಾರದಲ್ಲಿ ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.